ನಮ್ಮದು ತೋಟಗಾರಿಕೆ ಮಾಹಿತಿ ಕೇಂದ್ರದ ಒಂದು ಮಳಿಗೆ ಇದು. ಪ್ರತಿ ನಾವು ಸ್ವಾತಂತ್ರ್ಯೋತ್ಸವ ಆಗಲಿ ಮತ್ತು ಜನವರಿ 26 ಗಣರಾಜ್ಯೋತ್ಸವ ಆಗಲಿ, ನಮ್ಮದು ಈ ಸ್ಟಾಲನ್ನು ನಾವು ಪಬ್ಲಿಕ್ಕಿಗೆ, ಸಾರ್ವಜನಿಕರಿಗೆ, ರೈತರಿಗೆ ಮಾಹಿತಿ, ಟೆಕ್ನಾಲಜಿ ಏನಿದೆ, ನಮ್ಮ ತಂತ್ರಜ್ಞಾನ ಅಳವಡಿಕೆ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದೀವಿ. ಈ ವರ್ಷದ್ದು ನಮ್ಮದು ಒಂದು ಥೀಮ್ ಅಂತಂದರೆ ಪ್ರಾಡಕ್ಟ್ಸ್ ಆಫ್ ಪ್ರಾಸ್ಪರಿಟಿ ಅಂತ, ಸಮೃದ್ಧಿಯ ಉತ್ಪನ್ನಗಳು. ಸೊ ಇಲ್ಲಿ ಬಂದಾಗ ನಮ್ಮದು ಮೇಯ್ನು ನಾವು ಫೋಕಸ್ ಮಾಡಿರುವಂಥದ್ದು ನಮ್ಮ ಇಲಾಖೆ ಸಂಸ್ಥೆಗಳಾದ ಜೈವಿಕ ಕೇಂದ್ರಗಳಿಂದ ಏನೇನು ಟೆಕ್ನಾಲಜಿ ಡೆವಲಪ್ ಮಾಡಿದ್ದೀವಿ, ಅಲ್ಲಿನ ಒಂದು ಸಸಿಗಳೇನು, ಕಸಿಗಳು ಯಾವ ಥರ, ಹಣ್ಣಿನ ತಳಿ ಇರ್ಬೋದು, ಒಂದು ತರಕಾರಿ ಇರ್ಬೋದು, ಹೂವಿನ ತಳಿಗಳು. ಅದರ ಜೊತೆಗೆ ಅಷ್ಟಲ್ಲದೇ ಪ್ರಯೋಗಶಾಲೆಯಿಂದ ಲ್ಯಾಬ್ ಟು ಲ್ಯಾಂಡ್ ಅನ್ನೋ ಥೀಮನ್ನು ನಾವು ಒಂದು ಇಂಡಿಯಾದಲ್ಲೇ ಫಸ್ಟ್ ಟೈಮು ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗಿರೋದು ಒಂದು ಹೆಮ್ಮೆ ಅಂತ, ಹೆಗ್ಗಳಿಕೆ ಅಂತ ಕೂಡ ನಾವು ನಡೆದು ಬಂದ ಸಾಧನೆಯಲ್ಲಿ ತೋರಿಸ್ತಾ ಇದ್ದೀವಿ. ಈ ಥರ ಜೈವಿಕ ಕೇಂದ್ರಗಳು ಸುಮಾರು 6 ನಮ್ಮ ರಾಜ್ಯದಲ್ಲಿ ಇರುತ್ತದೆ. ಒಂದು ಬೆಂಗಳೂರು ಹುಳಿಮಾವು, ಬೆಳಗಾವಿ, ಶಿವಮೊಗ್ಗ, ದಾವಣಗೆರೆ, ಮೈಸೂರು ಮತ್ತು ಬೀದರ್. ಇಲ್ಲಿ ಏನಂದರೆ ಒಂದು set of laboratories under single roof ಅಂತ. ಯಾವುದೇ ರೈತರು ಜೈವಿಕ ಕೇಂದ್ರಕ್ಕೆ ಹೋದಾಗ ಸಾಯಿಲ್ ವಾಟರ್ ಲೀಫ್ ಅನಾಲಿಸಿಸ್ ಆಗಲಿ, ರೆಸಿಡ್ಯೂಯಲ್ ಅನಾಲಿಸಿಸ್ ಆಗಲಿ, ಮತ್ತು ಒಂದು ಜೈವಿಕ ಗೊಬ್ಬರಗಳ ಬಗ್ಗೆ ಆಗಲಿ, ನಿಯಂತ್ರಕಗಳ ಬಗ್ಗೆ ಆಗಲಿ ಮಾಹಿತಿ ಪಡಿಬೋದು, ತರಬೇತಿ ಪಡಿಬೋದು. ಸೊ ಇದು ನೀವು ನೋಡ್ತಾ ಇರ್ಬೋದು, ನಾವು ಒಂದು ಟಿಶ್ಯೂ ಕಲ್ಚರ್ ಬಾಳೆಯನ್ನು ಮಾಡಿದ್ದೀವಿ. ಸೊ ಇದನ್ನು ನಾವು ಒಂದು ಸುಮಾರು 10 ತಿಂಗಳ ಅವಧಿಯಾಗಿ ನಾವು ಲ್ಯಾಬ್ರೇಟ್ರಿಯಲ್ಲಿ ಈ ಪ್ಲಾಂಟನ್ನು ಗ್ರೋತ್ ಮಾಡಿ ನೆಕ್ಸ್ಟು ರೈತರಿಗೆ ಕೊಡುವ ಹಂತದಲ್ಲಿ ಈ ಥರ ಹಾರ್ಡನ್ ಮಾಡಿ ಕೂಡ ಸೇಲ್ಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ರೊಬಸ್ಟಾ, ಏಲಕ್ಕಿ ಅಂತ ವೆರೈಟಿಗಳಿದೆ. ಸೊ ಅದೇ ಅಲ್ಲದೆ ನಾವು ನೆಕ್ಸ್ಟು ಈ ಥರ ಒಂದು ಜೈವಿಕ, ನಾನು ಹೇಳಿದ್ರೆ ಜೈವಿಕ ಕೇಂದ್ರ, ಜೈವಿಕ ನಿಯಂತ್ರಕ ಅಥವಾ ಜೈವಿಕ ಗೊಬ್ಬರಗಳನ್ನು ಕೂಡ ಮಾಡಿ ಸೇಲ್ಸ್ ಮಾಡ್ತಾ ಇದ್ದೀವಿ. ಸೊ ಅದೇ ಥರ ಬಂದಾಗ ಅಣಬೆ ಅಂತ ಇದೆ. ಅಣಬೆ ಪ್ರಯೋಗಶಾಲೆ ಎಲ್ಲ ಜೈವಿಕ ಕೇಂದ್ರಗಳಲ್ಲೂ ಇದೆ. ಇಲ್ಲಿ ಅಣಬೆ ನಾವು ಟ್ರಾಪಿಕಲ್ ವೆರೈಟೀಸು, ಮಿಲ್ಕಿ ಆಗ್ಬೋದು, ಆಯಿಸ್ಟರ್ ಆಗ್ಬೋದು, ಈಸಿಯಾಗಿ ಬೆಳೆಯುವಂಥ ಆಯಿಸ್ಟರಲ್ಲಿ ಪಿಂಕು, ಲೆಮನ್ ಎಲ್ಲೋ ಮತ್ತು ಹೆಚ್ಚು ಈ ಥರ ಎಲ್ಲ ವೆರೈಟೀಸು ಈಸಿಯಾಗಿ ಮನೆ ಮಟ್ಟಿಗೆ ಬೆಳ್ಕೊಂಡು ಒಂದು ಆಹಾರ ಭದ್ರತೆಯನ್ನು ಕೂಡ ಕಾಪಾಡೋ ನಿಟ್ಟಿನಲ್ಲಿ ಇದರದ್ದು ರೋಲು ತುಂಬ ಮುಖ್ಯ ಆಗಿದೆ. ಸೊ ಅದು ಬಿಟ್ಟು ಇಲ್ಲಿ ನಾವು ತರಬೇತಿ, ಅಲ್ಪಾವಧಿ ತರಬೇತಿ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿಗಳು ಎಲ್ಲ ಪ್ರಯೋಗಶಾಲೆಗಳಲ್ಲಿ ನೀಡ್ತಾ ಇದ್ದೀವಿ. ತುಂಬ ಹೇರಳವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಯುವ ರೈತ ಮಕ್ಕಳಿಗೆ ಇದು ತುಂಬ ಅನುಕೂಲಕರ ಆಗಿದೆ. ಸೊ ಇದನ್ನು ನಾವು ಸ್ವ ಉದ್ಯಮಿಯಾಗಿ ಕೂಡ ಪರಿವರ್ತನೆ ಮಾಡಿಕೊಳ್ಳುವ ಒಂದು ಅವಕಾಶಗಳು ಈ ಅಣಬೆ ಬೇಸಾಯ ಪದ್ಧತಿಯಲ್ಲಿ ನಮಗೆ ಲಭ್ಯ ಆಗುತ್ತೆ. ಸೊ ಅದೇ ಥರ ನೀವು ನೋಡ್ಬೋದು, ಇಲ್ಲೆಲ್ಲ ನಾವು ವರ್ಮಿ ಕಾಂಪೋಸ್ಟು, ಕನ್ಸಾರ್ಷಿಯಮ್ಸ್ ಎಲ್ಲ ಪ್ರಾಡಕ್ಟ್ಸ್ ಇಟ್ಟಿದ್ದೀವಿ. ಇದೆಲ್ಲನೂ ಒಂದು ಈ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಒಂದು ಅದು ಸಪೋರ್ಟ್ ಮಾಡುವಂಥ ಇನ್ಪುಟ್ಸ್ ಆಗಿರುತ್ತೆ.
ಆಗಸ್ಟ್ 8ನೇ ತಾರೀಕು, ಅದೇ ದಿನ ನಾವು ಸ್ವಾತಂತ್ರ್ಯ ಫಲಪುಷ್ಪ ಪ್ರದರ್ಶನ ಪ್ರಾರಂಭ ದಿನ, ಅದೇ ದಿನ ಅವರ ಜನ್ಮದಿನ ಸ್ಮರಣಾರ್ಥವನ್ನು ಆಚರಿಸಿದ್ದೀವಿ ಇಲಾಖೆಯಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಮಳಿಗೆಯಲ್ಲೂ ಕೂಡ ಅವರ ಪುತ್ಥಳಿಕೆ ಇಟ್ಟು ಅವರಿಗೆ ಗೌರವಾರ್ಥವನ್ನು ಸಲ್ಲಿಸುತ್ತಾ, ಇದು ನಮ್ಮ ತುಮಕೂರು ಜಿಲ್ಲೆಯಿಂದ ಬಂದ ವಿವಿಧ ಅನೇಕ ಫಲಪುಷ್ಪ ಪ್ರದರ್ಶನಗಳ ಅವರ ಪುತ್ಥಳಿ ಮುಂದೆ ಪ್ರದರ್ಶಿಸುತ್ತಾ, ರೈತ ಬಾಂಧವರು ಬೆಳೆದು ಮತ್ತು ನಮ್ಮ ತೋಟಗಾರಿಕೆ ಕ್ಷೇತ್ರ ಮತ್ತು ನರ್ಸರಿಗಳಿಂದ ಬಂದಿರುವಂತಹ ಒಂದು ಹಣ್ಣು ಪದಾರ್ಥಗಳು ಇಲ್ಲಿ ನೀವು ನೋಡ್ಬೋದು. ಪ್ಯಾಷನ್ ಫ್ರೂಟ್ ಇದೆ, ಮತ್ತು ನಮ್ಮದು ಬಟರ್ ಫ್ರೂಟ್ ಇದೆ, ಮತ್ತು ಲಕ್ಷ್ಮಣ ಫಲ ಇದೆ, ಮತ್ತು ಸಪೋಟ ಇದೆ, ಸ್ಟಾರ್ ಫ್ರೂಟ್ ಇದೆ, ಮತ್ತು ರೋಸ್ ಆಪಲ್ ಇದೆ, ಕರೋಂಡ ಇದೆ. ಈ ಥರ ಮೈನರ್ ಫ್ರೂಟ್ಸ್ ಅಂತ, ಲೆಸ್ ಪಾಪ್ಯುಲರ್ ಫ್ರೂಟ್ಸ್ ಅನ್ನೋ ಒಂದು ಎಲ್ಲ ಥರದ ಹಣ್ಣುಗಳನ್ನು ಇಲ್ಲಿ ನಾವು ಅವರ ಪುತ್ಥಳಿಕೆ ಮುಂದೆ ಜೋಡಿಸಿದ್ದೀವಿ. ಸೊ ಇದು ಅವರ ಒಂದು ವಿಷನ್ ಏನಿತ್ತು, ಆ ಸಿದ್ಧಾಂತಗಳ ಮೂಲಕ ನಾವು ಇಲಾಖೆಯನ್ನು ನಡೆಸ್ತಾ ಇರೋದು ಒಂದು ಸಾಧನೆ ಅಂತಲೂ ಇವತ್ತು ಹೇಳ್ಕೊಳ್ಳೋಕ್ಕೆ ನಾವು ಇಷ್ಟಪಡ್ತೀವಿ. ಸೊ ಇಲ್ಲಿ ನಾವು GI ಭೌಗೋಳಿಕ ಗುರುತಿಸುವಿಕೆ ಅಂತ ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ 13 ಬೆಳೆಗಳನ್ನು ನಾವು ಗುರುತಿಸಿದ್ದೀವಿ. ಇಲಾಖಾ ವತಿಯಿಂದ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೆಯಾಗಿ ಒಂದು ಒಟ್ಟಾರೆ 13 ಸಂಖ್ಯೆಯ ತೋಟಗಾರಿಕೆ ಬೆಳೆಗಳನ್ನು ನಾವು ಗುರುತಿಸಿ ಅದನ್ನು ನೋಂದಣಿ ಮಾಡಿಸಿರುವುದು ಇದು ನಮ್ಮ ಹೆಮ್ಮೆಯ ವಿಷಯ. ಸೊ ಇದರಲ್ಲಿ ನಮ್ಮದು ಕೂರ್ಗ್ ಆರೆಂಜ್ ಇದೆ, ಮೈಸೂರು ಬೀಟಲ್ ವೈನ್ ಇದೆ, ಮೈಸೂರು ಮಲ್ಲಿಗೆ ಇದೆ, ನಂಜನಗೂಡು ರಸಬಾಳೆ, ಮೈಸೂರು ಮಲ್ಲಿಗೆ, ಹಡಗಲಿ ಮಲ್ಲಿಗೆ, ಉಡುಪಿ ಮಲ್ಲಿಗೆ. ಇದು ನೋಡ್ಬೋದು, ದೇವನಹಳ್ಳಿ ಚಕ್ಕೋತ. ಇಷ್ಟು ಕಮಲಾಪುರ ಬಾಳೆ, ಇದು ಕೂಡ GI registry ಆಗಿರುವಂಥದ್ದು. ನೆಕ್ಸ್ಟ್ ಇದು ಗುಲಾಬಿ ಈರುಳ್ಳಿ ಅಂತ, ಇದು ಕೂಡ ರಿಜಿಸ್ಟ್ರಿ ಆಗಿದೆ. ಇದು ಬೆಂಗಳೂರು ಬ್ಲೂ ಅಂತ, ಇದು ಕೂಡ GI registry ಆಗಿದೆ. ಸೊ ಮಟ್ಟುಗುಳ್ಳ ಬದನೆ ಮತ್ತು ಕಾಜಿ ಲೆಮನ್, ಹೀಗೆ ನಾವು ನಮ್ಮ ರಾಜ್ಯದಲ್ಲಿಯೇ ಮೊಟ್ಟ ಮೊದಲಿಗೆ ತೋಟಗಾರಿಕೆ ಬೆಳೆಗಳ ಗುರುತಿಸುವಿಕೆ ಒಂದು ವಿಧಾನವನ್ನು ಅಳವಡಿಸಿ ರೈತರಿಗೆ ಹಸ್ತಾಂತರ ಮಾಡಿರೋದು ಹೆಮ್ಮೆಂದು. ನಮ್ಮದು ಮಂಡಳಿ ಅಂದರೆ ಲಿಂಬೆ ಮಂಡಳಿ. ಇದು ವಿಜಯಪುರ ಜಿಲ್ಲೆಯಲ್ಲಿ ಸ್ಥಾಪಿತವಾಗಿದೆ. ಇಲ್ಲಿಯೂ ಕೂಡ ಒಳ್ಳೆಯ ಗುಣಮಟ್ಟದ ಕಸಿ ಸಸಿಗಳನ್ನು ಉತ್ಪಾದನೆ ಮಾಡಿ ವಿತರಣೆ ಮಾಡಲಾಗುತ್ತಿದೆ. ನಮ್ಮ ಈ ಲಿಂಬೆ ಕೂಡ GI ಟ್ಯಾಗನ್ನು ಪಡೆದುಕೊಂಡಿದೆ. ಈ ಅಭಿವೃದ್ಧಿಯಲ್ಲಿ ನಾವು ರೈತರಿಗೆ ಆಧುನಿಕ ಬೇಸಾಯ ಪದ್ಧತಿಗಳ ಕ್ರಮಗಳು ಮತ್ತು ಸಂಸ್ಕರಣೆ ಮತ್ತು ವಿದೇಶಕ್ಕೆ ರಫ್ತು ಮಾಡಲು ಬೇಕಾದ ಒಂದು ವಿಧಿವಿಧಾನಗಳು ಮತ್ತು ಪ್ರೊಸೀಜರ್ಸು ಯಾವ ಥರ ಇರಬೇಕು, ಯಾವ ಥರ ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ನ ನಾವು ಅಳವಡಿಸಿಕೊಂಡು ನಮ್ಮ ರೈತರು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ರಫ್ತು ಮಾಡಿ ಅವರ ಒಂದು ಆರ್ಥಿಕ ಸಾಮಾಜಿಕ ಜೀವನವನ್ನು ಅವರು ಅಭಿವೃದ್ಧಿ ಪಡಿಸ್ಕೋಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಇದು ಇಂಡಿ ಲೈಮ್ ಅಂತ ಒಂದು ನಮ್ಮ ಲಿಂಬೆ ಅಭಿವೃದ್ಧಿ ಮಂಡಳಿ ಕೆಲಸವನ್ನು ಮಾಡ್ತಾ ಇದೆ. ಸೊ ಇದರ ಸ್ಥಾಪನೆಯಿಂದ ಕೂಡ ನಮ್ಮ ತುಂಬ ನಮ್ಮ ರೈತರಾಗಲಿ, ಇಲ್ಲಾಂದರೆ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ ಆಗಲಿ, ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದು ಅವರ ಒಂದು ಆರ್ಥಿಕ ಸಾಮಾಜಿಕ ಜೀವನ ಮಟ್ಟ ಹೆಚ್ಚಿದೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಇದೆ. ಇಲ್ಲಿ ನೀವು ಒಂದು ಪ್ರಾಡಕ್ಟ್ಸ್ ನೋಡ್ಬೋದು. ಒಂದು ಪ್ರಾಡ್ಯೂಸ್ ಇದೆ ಫ್ರೆಶ್ಶು, ಮತ್ತು ಒಂದು ಅಲ್ಲಿ ಬ್ಲ್ಯಾಕ್ ಇದೆ, ಎಲ್ಲೋ ಡ್ರೈ ಲೈಮ್ ಇದೆ. ಅದನ್ನೆಲ್ಲ ಬಿರಿಯಾನಿ ಅದೆಲ್ಲ ಹಾಕುವಾಗ ಅದರಲ್ಲಿ ಒಂದು ಲೈಮ್ ಹಾಕಿದ ಒಂದು ಫ್ಯಾಮಿಲಿಗೆ ಅದು ಒಂದು ರುಚಿಕರವಾದ ಒಂದು ಅಡುಗೆ ತಯಾರಾಗುತ್ತೆ. ಮತ್ತು ಭೌಗೋಳಿಕ ಗುರುತಿಸುವಿಕೆ ಪಡೆದಿರೋದಾಗಲಿ, ಮತ್ತು ಲಿಂಬೆ ಟೀ ಪದಾರ್ಥ ಹೊರಬಂದಿರೋದಾಗಲಿ. ಸೊ ಇದೇ ಒಂದು ಮಾರಾಟ ಮಳಿಗೆಯನ್ನು ಕೂಡ ನಾವು ಈ ಸರಿ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಗೆ ಅವಕಾಶ ಮಾಡಿಕೊಟ್ಟಿರೋದು ಮೊಟ್ಟ ಮೊದಲಿಗೆ. ಸೊ ಹೆಚ್ಚಿನ ನಮ್ಮ ಕನ್ಸ್ಯೂಮರ್ಸು ಅದನ್ನು ಲಾಭ ಪಡೀತಾ ಇದ್ದಾರೆ. ಅದೇ ಥರ ಒಂದು ಎಲ್ಲ ಮಂಡಳಿಗಳು ಮತ್ತು FPOs ಇಟ್ಟಿರೋ ಮಳಿಗೆಗಳಲ್ಲಿ ಹೆಚ್ಚಿನ ವಹಿವಾಟು ಆಗುತ್ತಿದೆ ಅಂತ ಕೂಡ ನಮಗೆ ಒಂದು ಮಾಹಿತಿ ಸಿಕ್ಕಿದೆ. ಇನ್ನು ನಾವು ಆಗಸ್ಟ್ 19ರವರೆಗೆ ಕೂಡ ಇದರದ ಒಂದು ವಾಸ್ತವಿಕವನ್ನು ಮಾಹಿತಿಯನ್ನು ಕಲೆ ಹಾಕಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಒಂದು ನಮ್ಮ ತೋಟಗಾರಿಕೆ ಇಲಾಖೆಯ ತೋಟಗಾರಿಕೆಯ ಮಾಹಿತಿ ಕೇಂದ್ರದಿಂದ ಒಳ್ಳೆಯ ವಿಷಯಗಳನ್ನು ಹೊರಹೊಮ್ಮುವ ಮಳಿಗೆಯನ್ನು ಸ್ಥಾಪಿಸಿ ಈಗ ರೈತರಿಗೆ ಮತ್ತು ನಮ್ಮ ಸಾರ್ವಜನಿಕರಿಗೆ ಅದರಿಂದ ಸಹಾಯ ಆಗೋ ರೀತಿಯಲ್ಲಿ ನಾವು ಪ್ಲಾನನ್ನು ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ದ್ರಾಕ್ಷಿ ಮತ್ತು ವೈನ್ ಬೋರ್ಡ್ ಈ ಸಂಸ್ಥೆಯು ಕೂಡ ಒಂದು ದ್ರಾಕ್ಷಿ, ಫ್ರೆಶ್ ದ್ರಾಕ್ಷಿಯಿಂದ ಹಿಡಿದು ರೈಸಿನ್ಸ್ ಸಂಸ್ಕರಣೆ ಹಿಡಿದು wine, different types of wine making ಇಂದ ತಗೊಂಡು ಇದು ಕೂಡ ಇದರ ಒಂದು ಅಸ್ತಿತ್ವ ಬಂದ ಮೇಲೆ ನಮಗೆ ಇಲ್ಲಿ ಒಂದು ಗ್ರಾಫ್ ಹೇಳುತ್ತೆ. ನಮಗೆ ಆಗಿರುವ ವಹಿವಾಟು 30 ಕೋಟಿಗಳಿಂದ 457 ಕೋಟಿಗಳವರೆಗೆ ಒಂದು ಸಾಧನೆ ಮಾಡಿರುತ್ತದೆ. ಸೊ ನೀವು ಅದನ್ನು ಗ್ರಾಫನ್ನು ನಾವು ಫೋಕಸ್ ಮಾಡ್ಬೋದು, 2007-8ರಿಂದ 2022-23ರವರೆಗೆ.
ನಾವಿಲ್ಲಿ ನೋಡ್ತಿದ್ದೀವಿ ಸರ್. ನಾನು ಪ್ರಾಡಕ್ಟ್ಸ್, ಬೈ ಪ್ರಾಡಕ್ಟ್ಸ್ ಅಂತ ಹೇಳಿದೆ ನಾನು. ನಮ್ಮ ಇದರಲ್ಲಿ ಇಷ್ಟೊತ್ತು ನಾವು ಪ್ರಾಡ್ಯೂಸ್ ನೋಡಿದ್ವಿ, ಪ್ರಾಡಕ್ಟ್ಸ್ ನೋಡಿದ್ವಿ. ಇಲ್ಲಿ ನಾವೊಂದು ಬೈ ಪ್ರಾಡಕ್ಟ್ಸ್ ಅಂತ ಬಂದಾಗ, ಸೊ ಇದು ನೀವು ನೋಡಬಹುದು, ಇದು ಬನಾನಾದು, ಅಂದರೆ ಬಾಳೆಹಣ್ಣಿನ ಒಂದು ಹೊರಪದರ, ಸೂಡೋ ಸ್ಟೆಮ್ಮಿಂದು ಒಂದು ಶೀತ್ ಇದು. ಸೊ ಇದು ಯಥಾವತ್ತಾಗಿ ಇದು ವೇಸ್ಟ್ ಆಗುವಂಥದ್ದು. ಇದನ್ನು ನಾವು ಈ ಥರ ಒಂದು ಬೈ ಪ್ರಾಡಕ್ಟ್ ಆಗಿ ನೂಲು ಥರ ರಾ ಮೆಟೀರಿಯಲ್ ಮಾಡಿ, ಇದರಿಂದ ಫೈನ್ ನೂಲನ್ನು ಮಾಡಿ ಈ ಥರ ಒಂದು ಬೈ ಪ್ರಾಡಕ್ಟ್ಸು ಮಾಡ್ತಾ ಇದ್ದೀವಿ. ಇದೆಲ್ಲನೂ ಈ ತಂತ್ರಜ್ಞಾನ ಕೂಡ ಈಗ ಲಭ್ಯ ಇದೆ. ಸೊ ಇದು ಯಥೇಚ್ಛವಾಗಿ ತಮಿಳುನಾಡು NRC banana institute ಇದೆ. ಅಲ್ಲಿಂದ ಇದೊಂದು ಟೆಕ್ನಾಲಜಿಯನ್ನು ನಾವು ಸಾರ್ವಜನಿಕರಿಗೆ ಪರಿಚಯ ಮಾಡಿಸೋ ಒಂದು ಪ್ರಯತ್ನ ಮಾಡಿದ್ದೀವಿ. ಇದು ಅಷ್ಟೇ, ಈ ಬುಟ್ಟಿ ನೀವು ನೋಡ್ಬೋದು, ಬಾಳೆದು ಹೊರಪದರ ಇದು. ಇದು ಕೂಡ ನಮಗೆ ಇದು ವೇಸ್ಟ್ ಆಗುವಂಥ ಒಂದು ವಸ್ತು. ಈ ವೇಸ್ಟಲ್ಲಿ ಕೂಡ ನಾವು ಒಂದು ಬುಟ್ಟಿ ಬೈ ಪ್ರಾಡಕ್ಟನ್ನು ಮಾಡಿ ಇದಕ್ಕೆ ಒಂದು ವಾಣಿಜ್ಯ ಬೆಲೆ ಸಿಗುವ ಒಂದು ಕುಶಲ ತರಬೇತಿಯನ್ನು ನಮ್ಮ ಸಾರ್ವಜನಿಕರಿಗೆ, ರೈತರಿಗೆ ನೀಡಿ ಅವ್ರನ್ನ ಉದ್ಯಮಿದಾರರನ್ನಾಗಿ ಮಾಡಲಾಗುತ್ತಿದೆ. ಅಂದರೆ ಯಾವುದೇ ಒಂದು ಉತ್ಪನ್ನ ಇಲ್ಲಿ ವೇಸ್ಟ್ ಅಂತ ಇಲ್ಲ. ಆಗ ಯಾವುದೇ ಕಚ್ಚಾ ವಸ್ತುವನ್ನು ನಾವು ಬಳಸಿಕೊಂಡು ವಾಣಿಜ್ಯ ರೂಪವನ್ನು ಧರಿಸಿ ವಾಣಿಜ್ಯ ಹಂತದಲ್ಲಿ ವಹಿವಾಟು ನಡೆಸಬಹುದು ಅನ್ನೋದಕ್ಕೆ ಇವೆಲ್ಲ ಪೂರಕವಾಗಿರುತ್ತದೆ. ಅದೇ ರೀತಿ ನಾವು ಇಲ್ಲಿ ತೆಂಗು ಬೆಳೆಗೆ ಬಂದಾಗ ತೆಂಗುನಲ್ಲಿ ನಾವು ತೆಂಗುಕಾಯಿ ಮತ್ತು ನಮ್ಮ ತೆಂಗುದು ಎಣ್ಣೆ ಆಗ್ಬೋದು, ಒಣ ಕೊಬ್ಬರಿ ಆಗಿ ಮತ್ತು ಆ ಪದಾರ್ಥಗಳು ಆದಮೇಲೆ ನೆಕ್ಸ್ಟು ಕೂಡ ನಾವು ತೆಂಗಿನಕಾಯಿ, ಸಕ್ಕರೆ ಮತ್ತು ಡೆಸಿಕೇಟೆಡ್ ಕೋಕೋನಟ್ ಪೌಡರು ಮತ್ತು ಡೆಸಿಕೇಟೆಡ್ ಕೋಕೋನಟ್ ಫ್ಲೇಕ್ಸ್, ಇದು ಕೋಕೋ ಜೆಲ್ಲಿ, ಈ ಥರ ನಾವು ಒಂದು ಪದಾರ್ಥಗಳನ್ನು ಮಾಡುವುದಲ್ಲದೆ ನಾವು ಈ ಥರ ಬೈ ಪ್ರಾಡಕ್ಟ್ಸ್ ಕೋಕೋನಟ್ಟಲ್ಲಿ ಹೆಕ್ಸಗನ್ ಬ್ರಿಕೆಟ್ಸ್ ಅಂತ, ಮತ್ತು ಇದು ಒಂದು ಕಾಯಿರ್ ಪಿತ್ ಅಂತ. ಸೊ ಇದ್ರ ಕಾಯಿರಲ್ಲಿ ಮಾಡಿರೋವಂಥ ನಾರಿನ ಕುಂಡ. ಸೊ ಇವೆಲ್ಲನೂ ಮರುಬಳಕೆ ಒಂದು ವಿಧಾನಗಳನ್ನು ಅಳವಡಿಸಲು ನಮ್ಮ ಸಾರ್ವಜನಿಕರಿಗೆ, ರೈತರಿಗೆ ಒಂದು ಮಾಹಿತಿಯನ್ನು ನೀಡೋದ್ರಲ್ಲಿ ನಮ್ಮ ಮಳಿಗೆ ಒಂದು ಪ್ರಯತ್ನ ಮಾಡಿದೆ ಸರ್. ಅದೇ ರೀತಿ ನಮ್ಮ ತೆಂಗಿನ ಚಿಪ್ಪಿನ ಉತ್ತರ ಕನ್ನಡ ಜಿಲ್ಲೆಯಿಂದ ರೈತರು ಮಾಡಿರೋದು, ಉದ್ಯಮಿದಾರರಾಗಿ ಬೆಳೆಯುವ ಒಂದು ರೈತರಿಂದ ನಾವು ತೆಂಗಿನ ಚಿಪ್ಪಿನ ಒಂದು ಅಲಂಕಾರಿಕ ವಸ್ತುಗಳನ್ನು ನಾವು ಕೂಡ ತರಿಸ್ಕೊಂಡು ಇಲ್ಲಿ ನಾವು ಪ್ರದರ್ಶನ ಮಾಡೋ ಪ್ರಯತ್ನ ಮಾಡಿದ್ದೀವಿ. ಸೊ ಇದರಿಂದ ಕೂಡ ಯುವಕರಾಗಲಿ ಮತ್ತು ಮಹಿಳೆಯರಾಗಲಿ ಈ ಒಂದು ಐಡಿಯಾನ ಪಡೆದು ಅವರು ಕೂಡ ಒಂದು ವಾಣಿಜ್ಯ ಮಟ್ಟದಲ್ಲಿ ಉದ್ಯಮವಾಗಿ ಇದನ್ನು ರೂಪಿಸ್ಕೊಳ್ಳೋದಕ್ಕೆ ಅನುಕೂಲವಾಗಿದೆ. ಇದಕ್ಕೆ ಬೇಕಾದ ಮಾಹಿತಿಯನ್ನು ನಾವು ಇಲಾಖಾ ವತಿಯಿಂದ ಬೇಡಿಕೆ ಬಂದವರಿಗೆ ನಾವು ಇದನ್ನು ತಲುಪಿಸ್ತೀವಿ ಸರ್. ನೆಕ್ಸ್ಟ್ ಕಾಫಿ. ಇದರಿಂದ ಕಾಫಿ ಬೆಳೆದು ನಾವು ಸಾಮಾನ್ಯ ನೋಡಿದ್ದೀವಿ ಈ ವೆರೈಟೀಸ್, ಕಾಫಿ ಅರೇಬಿಕಾ, ಬೀಜ ಇದೆಲ್ಲಾನು ರೋಸ್ಟೆಡು ಇದೆಲ್ಲಾನು. ಆದರೆ ಕಾಫಿ ಬಿಟ್ಟು ಅದರಿಂದ ಬರುವ ಒಂದು ಪ್ರಾಡಕ್ಟ್ಸ್, ಡಿ ಹಸ್ಕ್ ಮಾಡುವಾಗ ಬರೋ ಒಂದು ಪದಾರ್ಥಗಳು, ವೇಸ್ಟ್ ಪ್ರಾಡಕ್ಟ್ಸಲ್ಲಿ ವಾಣಿಜ್ಯ ಮಟ್ಟದಲ್ಲಿ ಈ ಥರ ನಾವು ಮರು ಉತ್ಪನ್ನಗಳನ್ನು ತಯಾರಿಸಿದ್ದೀವಿ. ಒಂದು ಕಾಫಿ ಪ್ಲೇಟ್ ಆಗ್ಬೋದು, ಕಪ್ ಆಗ್ಬೋದು. ಸೊ ಇದು ಎಲ್ಲ ಕೂಡ ಎಕ್ಸ್ಪೋರ್ಟ್ ಮಾಡೋ ಅಂಥ ಒಂದು ಗುಣಮಟ್ಟದ ಒಂದು ಉತ್ಪನ್ನಗಳಾಗಿ ನಮ್ಮದೇ ಬೆಂಗಳೂರಿನಲ್ಲಿ ಸ್ಥಾಪಿತವಾಗಿ ಅವರು ರಫ್ತು ಕೂಡ ಮಾಡುತ್ತಾ ಇದ್ದಾರೆ. ಈ ಬಗ್ಗೆ ಕೂಡ ಮಾಹಿತಿ ಕೇಳಿದವರಿಗೆ ನಾವು ಆ ಉದ್ಯಮಿದಾರರ ದೂರವಾಣಿ ನಮ್ಮ ಸಂಪರ್ಕ ನಂಬರ್ ಕೊಡೋದಾಗಲಿ, ಅವ್ರಿಗೆ ಅವರ ಇಬ್ಬರ ಸಂಪರ್ಕ ಕಲ್ಪಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅಂದರೆ ಒಂದು ಸಿದ್ಧಾಂತ, ಮರಿಗೌಡರ ಸಿದ್ಧಾಂತ ಏನಿತ್ತು, produce, product, by product, inputs ಇವೆಲ್ಲ ಸೇರಿ ಒಂದೇ ಮಳಿಗೆಯಲ್ಲಿ ನಾವು ತೋಟಗಾರಿಕೆ ಬೆಳೆಗಳಲ್ಲಿ ಯಾವುದೇ ಒಂದು ಗಿಡದ ಭಾಗವಾಗಲಿ, ವೇಸ್ಟ್ ಅನ್ನೋ ಒಂದು ವಸ್ತು ಯಾವುದೂ ಇಲ್ಲ, ಎಲ್ಲದನ್ನು ಸದ್ಬಳಕೆ ಮಾಡಿಕೊಂಡು ನಾವು ವಾಣಿಜ್ಯ ಮಟ್ಟದಲ್ಲಿ ಬೆಳೆಯಲು ವಿಪುಲ ಅವಕಾಶಗಳಿದೆ ಅಂತ ನಿರೂಪಿಸೋಕ್ಕೆ ಒಂದು ಪುರಾವೆಗಳಾಗಿ ಪ್ರದರ್ಶಿಕೆಗಳನ್ನು ಪ್ರದರ್ಶನ ಮಾಡಿದ್ದೀವಿ ಸರ್. ಅಷ್ಟು ನಮ್ಮದು ಇನ್ನೊಂದು ಅಂಗಸಂಸ್ಥೆ ಅಂದರೆ ಕರ್ನಾಟಕ ರಾಜ್ಯ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ. ಇಲ್ಲಿ ಕೂಡ ಅಷ್ಟೇ ಮಾವು ಒಂದು ಸಂಸ್ಕರಣೆಗಾಗಲಿ, ಮಾವಿನ ಒಂದು ಪದಾರ್ಥಗಳನ್ನು, ಉತ್ಪನ್ನಗಳನ್ನು ಕರಸಿರಿ ಅಂತ ಹೊರಹೊಮ್ಮಿ ಟ್ರೇಡ್ ಮಾರ್ಕ್ ಅಂದು ಒಂದು ಬ್ರ್ಯಾಂಡು ಮಾಡಿರೋದಾಗಲಿ, ಸೊ ಮ್ಯಾಂಗೋ ಬೋರ್ಡ್ ಒಂದು ನಿಗಮ ಬಂದ ಮೇಲೆ ನಮ್ಮ ರಫ್ತು ವಹಿವಾಟು ಹೆಚ್ಚಾಗಿರುವಂಥದ್ದು ಕೂಡ ನಮಗೆ ಒಂದು ಹೆಗ್ಗಳಿಕೆಯ ವಿಷಯವಾಗಿದೆ. ನಮ್ಮ ಒಂದು ದೇಶದಲ್ಲೇ ಮೊಟ್ಟ ಮೊದಲನೆಗೆ ಅಂಚೆ ಇಲಾಖೆ ಮೂಲಕ ಒಂದು ಕೋಆರ್ಡಿನೇಷನ್ನಲ್ಲಿ ನಾವು ಒಳ್ಳೆ ಗುಣಮಟ್ಟದ ಒಂದು ಸಾವಯವ ಮ್ಯಾಂಗೋಗಳನ್ನು ಕನ್ಸ್ಯೂಮರ್ಸ್ಗೆ ನಾವು ಆನ್ಲೈನ್ ಮಾರ್ಕೆಟಿಂಗಲ್ಲಿ ತಲುಪಿಸಿರೋ ಅಂಥ ಒಂದು ಹೆಗ್ಗಳಿಕೆ ಕೂಡ ಇದೆ ನಮ್ಮದು. ಸೊ ಇದು ಒಂದು ಬೇರೆ ರಾಜ್ಯಗಳಿಗೆ ಮಾದರಿ ಕೂಡ ಆಗಿದೆ. ನಮ್ಮ ರಾಜ್ಯದ ಮಾವು ಅಭಿವೃದ್ಧಿ ಮತ್ತು ಮಾರುಕಟ್ಟೆ ನಿಗಮ ವತಿಯಿಂದ ಇದು ಒಂದು ಸಾಧನೆ ಅಂತ ಹೇಳ್ಬೋದು.